ಪ್ರತಿನಿತ್ಯ ತಾವು ನೋಡಿದಾಗೆ ಅನೇಕ ವಿಚಾರಗಳು ಪೊಲೀಸ್ ಇಲಾಖೆಯ ಬಗ್ಗೆ ಪ್ರಸ್ತಾಪ ಆಗ್ತಾ ಇದೆ ಮಾಧ್ಯಮದಲ್ಲಿ. ಕೆಲವು ಘಟನೆಗಳು ನಡೆದಿದ್ದಾವೆ. ಅದಕ್ಕೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಅವೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಇವತ್ತು ಇಲಾಖೆಯವರನ್ನು, ನಮ್ಮ ಬೆಂಗಳೂರಿನ ಪೊಲೀಸ್ ಕಮಿಷನರನ್ನು ಮತ್ತು ಅವರ ಅವರ ಜೊತೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು, ಡಿ ಸಿ ಪಿಯಿಂದ ಮೇಲಕ್ಕೆ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗವಹಿಸಿದರು. ಆಮೇಲೆ ಅದರ ಜೊತೆಗೆ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯ ಒಂದು ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದೆವು. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ಫೇಲ್ಯೂರ್ಸ್ ಆಗಿದೆ, ಆ ಫೇಲ್ಯೂರ್ಸ್ಗಳನ್ನು ಐಡೆಂಟಿಫೈ ಮಾಡಿ ಅಂಥದ್ದಕ್ಕೆ ಹೆಚ್ಚು ಗಮನ ಹರಿಸಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ಕೆಲವು ಘಟನಾವಳಿಗಳು ತಾವು ಮಾಧ್ಯಮದಲ್ಲೂ ಕೂಡ ತೋರಿಸಿದ್ರಿ. ರೌಡಿಗಳು ಒಂದು ಎರಡು ಮೂರು ಇನ್ಸಿಡೆಂಟು, ರೌಡಿಗಳು ಅವರೆಲ್ಲ ಕತ್ತಿಗಳನ್ನು ಹಿಡ್ಕೊಂಡು ಓಡಾಡ್ತಾ ಇದ್ದದ್ನ ವಿಚಾರ ಇರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಆದಂಥ ವಿಚಾರಗಳಿರ್ಬೋದು. ಆಮೇಲೆ ಇತ್ತೀಚೆಗೆ ಬ್ಯಾಂಕ್ ದರೋಡೆಗಳು, ಬೀದರ್ನಲ್ಲಿ ಒಂದು ಬ್ಯಾಂಕ್ ದರೋಡೆ ಆಗಿತ್ತು, ಬಿಜಾಪುರದಲ್ಲಿ ಬ್ಯಾಂಕ್ ದರೋಡೆ ಆಗಿತ್ತು, ಮತ್ತೆ ಈಗ ಮತ್ತೆ ವಿಜಾಪುರ ವಿಜಯಪುರ ಈಗ ಮತ್ತೆ ಆಗಿರ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಚರ್ಚೆ ಮಾಡಿದ್ದೀವಿ ಕೂಲಂಕುಷವಾಗಿ. ಆಮೇಲೆ ಪ್ರಾಸಿಕ್ಯೂಷನ್ನು ಪರಿಶಿಷ್ಟ ಜಾತಿ ಪಂಗಡದ ವಿಚಾರದಲ್ಲಿ ಏನು ಡಿ ಸಿ ಆರ್ ಐ ಹೊಸದಾಗಿ ಮಾಡಿದ್ದೇವೆ. D C R I station ಅಂತೇಳಿ ಹೊಸದಾಗಿ ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ. D C R D C R I ಮೊದಲಿಂದನೂ ಇದೆ, ಆದರೆ ಅದಕ್ಕೆ ಸಪ್ರ ಪ್ರತ್ಯೇಕವಾಗಿ ಇವತ್ತು ಒಂದು ವರ್ಟಿಕಲ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಕೂಡ ನಾವು ಇವತ್ತು ಪರಿಶೀಲನೆ ಮಾಡಿದ್ದೇನೆ. ಯಾಕೆಂದರೆ ಪ್ರಾಸಿಕ್ಯೂಷನ್ನು, ಕನ್ವಿಕ್ಷನ್ನು ಇವೆಲ್ಲವೂ ಕೂಡ ಒಂದು ಹಂತಕ್ಕೆ ಇರಬೇಕಾಗ್ತದೆ. ಈಗ ಕನ್ವಿಕ್ಷನ್ ರೇಟು ಕಡಿಮೆ ಆಗಿದೆ ಅನ್ನುವಂಥದ್ದು ಈ ವರ್ಷ ಕಳೆದ ಮೂರು ವರ್ಷದಲ್ಲಿ ಕಂಪೇರ್ ಮಾಡಿದ್ರೆ ಈ ವರ್ಷಕ್ಕೆ ಸ್ವಲ್ಪ ಜಾಸ್ತಿನೇ ಆಗಿದೆ, ಹತ್ತು ಪರ್ಸೆಂಟ್ ಆಗಿದೆ. ಅದನ್ನು ಕೂಡ ನಾನು ಪ್ರಾಸಿಕ್ಯೂಷನ್ ಡೈರೆಕ್ಟರ್ನ ಕರೆಸಿ ಮತ್ತು ಯಾರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಯಾಕೆ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ, ಇದನ್ನೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿದ್ದೇವೆ.
ಒಟ್ಟಾರೆ ಇಡೀ ಇಲಾಖೆಯ ರಿವ್ಯೂ ಈಗ ಪ್ರಿಸನ್ಸಲ್ಲಿ ಫಾರ್ ಇನ್ಸ್ಟೆನ್ಸು ರೆಕ್ರೂಟ್ಮೆಂಟು ಜನರಲ್ ಆಗಿ ಪಿ ಪಿ ಎಸ್ ಐ ಹಗರಣ ಆಗಿದ್ದು ತಮಗೂ ಗೊತ್ತಿದೆ. ಆ ರೆಕ್ರೂಟ್ಮೆಂಟು ನಾವು ಆದಷ್ಟು ಶೀಘ್ರವಾಗಿ ಸಬ್ ಇನ್ಸ್ಪೆಕ್ಟರ್ಗಳದ್ದು ಕಂಪ್ಲೀಟ್ ಮಾಡಬೇಕು ಅಂತ ಒಂದು ಹಂತಕ್ಕೆ ಈಗಾಗಲೇ ಐನೂರ ನಲ್ವತ್ತೈದು ಕಂಪ್ಲೀಟ್ ಮಾಡಿ ಆದೇಶ ಹೋಗಿದೆ. ನಾನ್ನೂರ ಎರಡರಲ್ಲಿ ಮುನ್ನೂರ ತೊಂಬತ್ತೆಂಟು ಅದು ಕೂಡ ಆದೇಶ ಹೋಗಿದೆ. ಈಗ ನಮ್ಮ ಕಾನ್ಸ್ಟೇಬಲ್ ರೆಕ್ರೂಟ್ಮೆಂಟ್ ಆಗಬೇಕು. ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆಗಳು ಖಾಲಿ ಇದೆ ಅಂತೇಳಿ ಎಲ್ಲ civil, K S R P, C R, D R ಎಲ್ಲ ಸೇರಿ ಅದಕ್ಕೂ ಕೂಡ ಈಗಾಗಲೇ ನಾವು ಯಾವ ಥರ ಮಾಡಬೇಕು ಅಂತ ಒಂದು ಕ್ಯಾಲೆಂಡರ್ ಆಫ್ ಇವೆಂಟನ್ನು ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ.